ನಮಸ್ಕಾರ. ಕ್ಷಮೆ ಕೇಳುವ ಗುಣ ಮತ್ತು ಕ್ಷಮಿಸುವ ಗುಣ ನಮ್ಮಲ್ಲಿತ್ತು ಅಂದ್ರೆ ಯಾವ ಪ್ರೀತಿನೂ ಸೋಲಲ್ಲ, ಯಾವ ಸಂಬಂಧನೂ ಸಾಯಲ್ಲ. ಕ್ಷಮೆ ಕೇಳುವ ಗುಣ, ಕ್ಷಮಿಸುವ ಗುಣ ಎರಡು ನಮ್ಮಲ್ಲಿತ್ತು ಅಂದ್ರೆ, ಕ್ಷಮಿಸುವ ಗುಣ, ಕ್ಷಮೆ ಕೇಳುವ ಗುಣ ಎರಡೂ ನಮ್ಮಲ್ಲಿತ್ತು ಅಂದ್ರೆ ಯಾವ ಪ್ರೀತಿಯೂ ಸೋಲಲ್ಲ, ಯಾವ ಸಂಬಂಧವೂ ಸಾಯೋದಿಲ್ಲ. ಕ್ಷಮಿಸಬೇಕು ಅಂದರೆ ಮನಸ್ಸು ದೊಡ್ಡದಾಗಿರಬೇಕು ಅಂತೀವಿ. ಮನಸ್ಸು ದೊಡ್ಡದಾಗಿತ್ತಂದ್ರೆ ಕ್ಷಮಿಸುವ ಗುಣ ನಮ್ಮಲ್ಲಿ ಬಂದಿರ್ತದೆ, ಮತ್ತು ಕ್ಷಮೆ ಕೇಳುವ ಗುಣನೂ ನಮ್ಮಲ್ಲಿ ಬರ್ತದೆ. ಆದರೆ ಈ ಕ್ಷಮಿಸುವ ಗುಣ ಮತ್ತು ಕ್ಷಮೆ ಕೇಳುವ ಗುಣ ನಮ್ಮಲ್ಲಿ ಬರಬೇಕು ಅಂತಂದರೆ ನಮ್ಮ ಮನಸ್ಸು ಅಷ್ಟೇ ದೊಡ್ಡದಿದ್ರೆ ಸಾಕಾಗಲ್ಲ, ನಮ್ಮ ತಪ್ಪುಗಳನ್ನು ನಾವು ಕಾಣುವ ಮನೋಭಾವನೂ ನಮ್ಗೆ ಗೊತ್ತಾಗಬೇಕು. ನನ್ನ ತಪ್ಪನ್ನು ನಾನು ಸಮರ್ಥಿಸಿಕೊಂಡು ಸಾಕ್ತಾ ಹೋದ್ರೆ ನಾನು ಕ್ಷಮೆ ಕೇಳುವ ಮಾತೇ ಅಲ್ಲಿ ಬರಲ್ಲ. ಯಾಕಂದ್ರೆ ನನ್ನ ತಪ್ಪನ್ನು ನಾನು ಸಮರ್ಥಿಸ್ಕೊಳ್ತಿರ್ತೀನಿ, ನಾನು ತಪ್ಪು ದಾರಿಗೆ ಇರ್ತೀನಿ, ಹಾಗಾಗಿ ಕ್ಷಮೆ ಕೇಳೋಕ್ಕೆ ಹೋಗೋದಿಲ್ಲ ಅಲ್ಲಿ. ಹಿಂಗಾಗಿ ಏನಾಗ್ತದ, ಜಿದ್ದಿಗೆ ಬಿದ್ದು ಅದೆಷ್ಟೋ ಸಂಬಂಧಗಳು ಮುರಿದು ಹೋಗ್ಬಿಡ್ತವೆ, ಅದೆಷ್ಟೋ ಪ್ರೀತಿಗಳು ಸತ್ತು ಹೋಗ್ತವೆ. ಇಲ್ಲಿ ತಪ್ಪು ನನ್ನದಂತೇಳಿ ಕೆಲವೊಂದ್ಸರಿ ಮನಸ್ಸಿಗೆ ಗೊತ್ತಿರ್ತದ, ಆದರೂ ಅದನ್ನೇ ನಾವು ಸಮರ್ಥನೆ ಮಾಡ್ಕೊಳ್ತಿರ್ತೀವಿ, ಸುಮ್ಮನೆ ಸಮರ್ಥನೆ ಮಾಡ್ಕೊಳ್ಳೋದು. ಆ ರೀತಿಯಾದ ಒಂದು ಮನೋಭಾವ ನಮ್ಮಲ್ಲಿದ್ದಾಗ ಯಾವ ಸಂಬಂಧವೂ ಸರಿಯಾಗಿ ಉಳಿಯಕ್ಕೆ ಸಾಧ್ಯ ಆಗಲ್ಲ. ಇತರರ ತಪ್ಪುಗಳನ್ನು ಮಾತ್ರ ನಾವು ಗಮನಿಸ್ತೀವಿ, ನಮ್ಮ ತಪ್ಪುಗಳು ತಪ್ಪು ಅಲ್ಲ ಅಂದ್ಬಿಡ್ತೀವಿ. ಕೆಲವೊಂದು ಹೆಂಗಂದ್ರೆ ನಮ್ಮ ವಿಚಾರ, ಆ ಕೆಲಸ ನಾ ಮಾಡಿದ್ರೆ ಅದು ತಪ್ಪಲ್ಲ, ಆ ಕೆಲಸ ಅವ್ರು ಮಾಡಿದ್ರೆ ಅದು ತಪ್ಪು. ಈ ರೀತಿಯಾದ ಒಂದು ಮನೋಭಾವ ಬಹಳಷ್ಟು ಜನರಲ್ಲಿ ಇರೋದ್ರಿಂದಾಗಿ ಎಷ್ಟೋ ಪ್ರೀತಿಗಳು ಸೋಲಕತ್ತವ, ಸಂಬಂಧಗಳು ಸಾಯಕತ್ತವ. ಬೇರೆಯವ್ರದ್ದು ತಪ್ಪನ್ನ ನಾವು ಸಣ್ಣದೇ ಇರಲಿ ಎತ್ತಿ ತೋರಿಸ್ತೀವಿ, ಇದು ನೀ ತಪ್ಪು ಮಾಡಿದೆ ಅಂತ. ಇತರರ ತಪ್ಪುಗಳು, ದೋಷಗಳು ನಾವು ಎತ್ತಿ ಎತ್ತಿ ತೋರಿಸೋದು, ಪದೇ ಪದೇ ಹೇಳೋದು ಮಾಡ್ತೀವಿ. ಈ ರೀತಿ ಮಾಡೋದಾಗ ಕ್ಷಮಿಸುವ ಗುಣ ಎಲ್ಲಿ ಬರ್ತದೆ? ಕ್ಷಮಿಸುವ ಗುಣ ಯಾವಾಗ ಬರ್ತದೆ ಅಂದರೆ, ಇತರರ ತಪ್ಪನ್ನ ಎತ್ತಿ ಹೇಳುವಂಥ ಮನೋಭಾವ ನಮ್ಮಲ್ಲಿದ್ದಾಗ. ತೋರಿಸ್ಬಿಟ್ಬಿಡೋದಲ್ಲ, ಇದು ನಿನ್ನ ತಪ್ಪು ನೋಡು, ತಪ್ಪು ಮಾಡಕತ್ತಿದ್ದಿ, ಇದು ನಿನ್ನ ತಪ್ಪು, ನೀ ಮಾಡಿದ್ದೆಲ್ಲ ಕೆಲಸ ತಪ್ಪು ಅಷ್ಟೇ ಹೇಳ್ಬಿಡ್ತೀವಿ. ಆದರೆ ಆ ತಪ್ಪನ್ನು ತಿದ್ದುವ ಕೆಲಸ ಅಲ್ಲಿ ನಾವು ಮಾಡಲ್ಲ. ತಿದ್ದುವ ಕೆಲಸ ನಾವು ಮಾಡಿದೆವು ಅಂದ್ರೆ ಕ್ಷಮಿಸುವ ಗುಣ ನಮ್ಮಲ್ಲಿ ಬಂದಿರ್ತದೆ.
ಅವು ನಾವು ದೊಡ್ಡವರಾಗ್ತೀವಿ. ನಾವು ದೊಡ್ಡವರಾಗಕ್ಕೆ ಇಷ್ಟಪಡಲ್ಲ, ದೊಡ್ಡವ್ರು ಅನ್ಸ್ಕೋಕೆ ಇಷ್ಟಪಡ್ತೀವಿ, ಸಣ್ಣ ಕೆಲಸ ಮಾಡ್ತಿರ್ತೀವಿ. ಸಣ್ಣ ಕೆಲಸ ಮಾಡ್ಕೊಂಡು ದೊಡ್ಡವ್ರು ಅನ್ಸೋಕೆ ಇಷ್ಟಪಟ್ಟರೆ ಯಾರು ದೊಡ್ಡವ್ರು ಅಂತಾರೆ ನಮ್ಮನ್ನು? ಯಾರು ಅನ್ನೋದು? ಇತರರ ತಪ್ಪುಗಳನ್ನು ಬರೀ ಎತ್ತಿ ತೋರಿಸೋದಲ್ಲ, ಅದನ್ನು ತಿದ್ದಬೇಕು ಪ್ರೀತಿಪೂರ್ವಕವಾಗಿ. ಇಲ್ಲ ತಮ್ಮ, ಇದು ಹಿಂಗೆ ಮಾಡಿದ್ರೆ ತಪ್ಪಾಗ್ತದ, ಹಿಂಗೆ ಮಾಡಿದ್ರೆ ಸರಿ ಆಗ್ತದ, ಹಿಂಗೆ ಮಾಡಿ ನೋಡು ಅಂತ ಇಷ್ಟು ಹೇಳಿದ್ರೆ ಸಾಕು, ಅಲ್ಲಿ ಬದಲಾವಣೆ ಆಗಿರ್ತದ, ತಪ್ಪು ಸರಿಯಾಗಿರ್ತದ, ಮತ್ತು ನೀವು ಕ್ಷಮಿಸುವ ಗುಣ ನಿಮ್ಮಲ್ಲಿ ಕೂಡ ಬೆಳೆದ್ಬಿಡ್ತದೆ. ಇನ್ನು ಕ್ಷಮೆ ಕೇಳ್ಬೇಕಂದ್ರೆ ನಮ್ಮ ತಪ್ಪುಗಳನ್ನು ನಾವು ಗುರುತಿಸ್ಕೊಂಡು ಸರಿ ಮಾಡ್ಕೋ ಗುಣ ನಮಗೆ ಬೇಕು. ಬೇರೆಯವರನ್ನ ಕ್ಷಮಿಸಬೇಕಂದ್ರೆ ಅವ್ರ ತಪ್ಪುಗಳನ್ನ ತಿದ್ದಿ ಹೇಳುವ ಬುದ್ಧಿ ನಮಗಿರ್ಬೇಕು. ಬರೀ ತಪ್ಪು ಎತ್ತಿ ತೋರಿಸ್ಬಿಟ್ಬಿಡೋದಲ್ಲ. ತಿದ್ದಿ ಹೇಳುವ ಬುದ್ಧಿ ಇತ್ತಂದ್ರೆ ನಾವು ಕ್ಷಮಿಸ್ಬಿಡ್ತೀವಿ. ಇನ್ನು ನಮ್ಮ ಕ್ಷಮೆ ಕೇಳ್ಬೇಕನ್ನೋ ಗುಣ ನಮ್ಮಲ್ಲಿ ಬರ್ಬೇಕಂದ್ರೆ ನಮ್ಮ ತಪ್ಪುಗಳನ್ನು ನಾವು ತಿದ್ದಿಕೊಳ್ಳುವ ಮನೋಭಾವನೂ ನಮಗೆ ಬರಬೇಕು. ಗುರುತಿಸ್ಬೇಕು, ತಿದ್ದಿಕೊಳ್ಳೋ ಮನೋಭಾವ ನಮ್ಮಲ್ಲಿ ಇರಬೇಕು. ಇತ್ತು ಅಂದ್ರೆ ಅವಾಗ ನಾವು ಕ್ಷಮೆ ಕೇಳಲು ಅರ್ಹತೆ ಪಡಿತೀವಿ. ಆಗ ಅದೆಷ್ಟೋ ಪ್ರೀತಿಗಳು ನಮ್ಮ ಸುತ್ತಲೂ ಜೇನುಗೂಡಿನಂತೆ ಸೇರ್ಕೊಂಡಿರ್ತವೆ. ಜೇನುಗೂಡಿನಲ್ಲಿ ನೋಡ್ರಿ ಎಷ್ಟು ಒಗ್ಗಟ್ಟಿರ್ತದೆ, ಅದೆಷ್ಟೋ ಹುಳಗಳು, ಸಾವಿರಾರು ಹುಳಗಳು ಒಗ್ಗಟ್ಟಾಗಿರ್ತವೆ. ಆ ಒಗ್ಗಟ್ಟಿನ ಕುಟುಂಬ, ಆ ಒಗ್ಗಟ್ಟಿನ ಬದುಕು ನಮ್ದಾಗಬೇಕಂದ್ರೆ ಅಲ್ಲಿ ಕ್ಷಮಿಸುವ ಗುಣನೂ ಬೇಕು, ಕ್ಷಮೆ ಕೇಳುವ ಗುಣನೂ ಬೇಕು. ಅಂದಾಗ ಮಾತ್ರ ಆ ರೀತಿ ನಾವು ಒಗ್ಗಟ್ಟಾಗಿರೋಕ್ಕೆ ಸಾಧ್ಯವಿದೆ. ಸಮಾಜದಲ್ಲಿರ್ಬೋದು, ಕುಟುಂಬದಲ್ಲಿರ್ಬೋದು, ಎಲ್ಲೇ ಇರ್ಬೋದು. ಈ ನಮ್ಮ ತಪ್ಪುಗಳನ್ನು ನಾವು ಗುರುತಿಸಿಕೊಳ್ಳುವಂಥ ಗುಣ ಮೊದಲು ಬೇಕು. ಇದು ನನ್ನ ತಪ್ಪದ ಅನ್ನೋ ಸ್ವೀಕರಿಸ್ಬೇಕು. ಸ್ವೀಕರಿಸೋದಂದ್ರೆ ತಿದ್ಕೊಳ್ಳೋಕೆ ನಾನು ಸಾಧ್ಯ ಆಗ್ತದೆ. ನಾ ಹಿಂಗೆ ಅಂತಂತಂದ್ರೆ ಅಲ್ಲಿ ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ನನ್ನ ಕ್ಷಮೆ ಕೇಳುವಂಥ ಮನೋಭಾವನೆ ನಮ್ಮಲ್ಲಿ ಇಲ್ಲ, ಅಹಂ ಅನ್ನೋದು ನನ್ನಲ್ಲಿ ತುಂಬಿಕೊಂಡಿರ್ತದ. ಆಗ ಅದೆಷ್ಟೋ ಜನರು ನಮ್ಮನ್ನು ದೂರ ಸರಿಸಿ ಹೋಗಿಬಿಟ್ಟಿರ್ತಾರೆ. ಯಾಕಂದ್ರೆ ಎಲ್ಲರ ಬದುಕು ಅವ್ರವ್ರ ಸಂಕಟ ಅದ. ಯಾರೂ ಇಲ್ಲಿ ಯಾರ ಸಲುವಾಗಿ ನಿಲ್ಲಕ್ಕೆ ಬಂದಿಲ್ಲ, ಎಲ್ಲರೂ ಹೊಂಟೀವಿ. ಹೋಗುವಂಥ ಸಂದರ್ಭದಲ್ಲಿ ಒಂದಿಷ್ಟು ಕೂಡಿ ಹೊಂಟೀವಿ. ಕೂಡಿ ಹೋಗುವ ಸಂದರ್ಭದಲ್ಲಿ ಯಾರ ತಪ್ಪು ಯಾರು ಸರಿ ಅನ್ನೋದನ್ನು ನಾವು ಸರಿಯಾಗಿ ಗುರುತಿಸೋದನ್ನು ಇಲ್ಲಿ ಕಲಿಬೇಕಾಗಿದೆ.
ಬರೀ ಕೆಲವೊಬ್ರು ಇರ್ತಾರೆ, ನಾವು ಸರಿ ಇರಲಿಲ್ಲ ಅಂದ್ರೆ ನಮ್ಮನ್ನು ದೂರ ಸರಿಸಿ ತಾವು ಮುಂದಕ್ಕೆ ಹೋಗಿಬಿಡ್ತಾರೆ ಅಷ್ಟೇ. ಗುದ್ದಾಡೋದು ಬೇಕಾಗಲ್ಲ, ಯಾಕಂದ್ರೆ ಗುದ್ದಾಡ್ಕೊಂತ ಕುಂದ್ರದ್ರಲ್ಲಿ ಅರ್ಥ ಇಲ್ಲ ಅನ್ನೋ ಭಾವ ಅವ್ರದ್ದಿರ್ತದೆ. ಇವ್ರಿಗೆ ಯಾಕೆ ಸಮಯ ಹಾಳು ಮಾಡಬೇಕು ಅನ್ನೋ ಭಾವ ಅವ್ರದ್ದಿರ್ತದೆ. ಈ ಸಮಯ ಅಮೂಲ್ಯವಾದದ್ದು. ಅದೆಷ್ಟು ವರ್ಷ ಬದುಕ್ತೀವೋ ಗೊತ್ತಿಲ್ಲ, ಬದುಕುವಷ್ಟು ದಿನ ಚೆಂದಾಗಿ ಬದುಕಬೇಕಾಗಿರ್ತದ, ಅದಕ್ಕೆ ಮುಂದೆ ಸಾಗಬೇಕಾಗಿರ್ತದೆ. ಸಾಗುವಂಥ ಸಂದರ್ಭದಲ್ಲಿ ಈ ಕ್ಷಮೆ ಕೇಳುವ ಗುಣ, ಕ್ಷಮಿಸುವ ಗುಣ ಎರಡೂ ಮುಖ್ಯ ಆಗ್ತದೆ. ಕ್ಷಮೆ ಕೇಳುವ ಗುಣ, ಕ್ಷಮಿಸುವ ಗುಣ ಎರಡೂ ನಮ್ಮಲ್ಲಿ ಇತ್ತು ಅಂದ್ರೆ ಆಗ ಎಷ್ಟೋ ಮಧುರವಾದ ಹಿತವಾದ ಸಂಬಂಧಗಳು ನಮಗೆ ಸಿಗ್ತಾವ. ಆ ಮಧುರಾನುಭೂತಿ ನಮ್ಗೆ ಆಗ್ತದೆ. ಬರೀ ಸಂಬಂಧಿಕರಷ್ಟೇ ಅಲ್ಲ, ಮಿತ್ರರಾಗಿರ್ಬೋದು, ಅದೆಷ್ಟೋ ನಮ್ಮ ಸುತ್ತಮುತ್ತಲು ನಾವು ಎಲ್ಲಿರ್ತೀವಿ ಅಲ್ಲಿ ಒಂದು ಸುಮಧುರವಾದ ಸುವಾಸನೆಯ ಬೀರ್ತದೆ. ಅದಕ್ಕೆ ಕ್ಷಮಿಸುವ ಗುಣ ಮತ್ತು ಕ್ಷಮೆ ಕೇಳುವ ಗುಣ ಎರಡೂ ನಮ್ಮಲ್ಲಿ ಇರಬೇಕು. ತಪ್ಪಿಲ್ಲಾರ್ದೆ ಕೇಳೋದು ಬೇಡ, ತಪ್ಪಿದ್ದಾಗ ಒಪ್ಕೊಳ್ಳೋದು, ದೊಡ್ಡತನ ತೋರಿಸೋದು ಬೇರೆ. ಧನ್ಯವಾದಗಳು.